ನಮಸ್ಕಾರ ಸ್ನೇಹಿತರೆ, ನೀವು ತುಂಬಾ ಕಡೆ ಗಮನಿಸಿರ್ಬೋದು, ಒಂದ್ ಬೆಟ್ಟ ಇದ್ರೆ ಆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇರುತ್ತೆ. ಯಾಕೆ ಆತರ ಬೆಟ್ಟದ ಮೇಲೆ ದೇವಸ್ಥಾನ ಕಟ್ತಾ ಇದ್ರು ನಮ್ಮ ಹಿರಿಯರು? ಬೇರೆ ಬೇರೆ ಕಾರಣಗಳಿರ್ಬೋದು, ಆದ್ರೆ ನಾನು ಯೋಚನೆ ಮಾಡೋದ ಕೆಲವು ಕಾರಣಗಳನ್ನ ನಿಮ್ ಜೊತೆ ಹಂಚ್ಕೋತೀನಿ. ಮೊದಲನೇದಾಗಿ, ದೇವರು ಯಾವಾಗ್ಲೂ ಉನ್ನತ ಸ್ಥಾನದಲ್ಲಿದ್ದಾನೆ ಅಲ್ವಾ? ಅದರಿಂದ ಅವನನ್ನು ಹೀಗೆ ನೋಡ್ಬೇಕು, ಹೀಗೆ ನೋಡೇ ನಮಸ್ಕಾರ ಮಾಡ್ಬೇಕು. ಅದರ ಅರ್ಥ ನಮ್ಮ ದೃಷ್ಟಿ ಯಾವಾಗಲೂ ಎತ್ತರದಲ್ಲೇ ಇರಲಿ, ಎಲ್ಲೂ ತಲೆ ತಗ್ಗಿಸುವಂತೆ ಆಗದೆ ಇರಲಿ ಅಲ್ವಾ ಸ್ನೇಹಿತರೆ? ಮೊದಲನೇದು. ಎರಡನೇದು, ಆ ದೇವಸ್ಥಾನ ಹತ್ತಬೇಕು ಅಂದ್ರೆ ಕಡಿದಾದ ಬೆಟ್ಟವನ್ನ ಹತ್ತುತ್ತಾ ಹೋಗ್ಬೇಕು. ಬೆಟ್ಟವನ್ನ ಹತ್ತಬೇಕು ಅಂದ್ರೆ ಇವಾಗೆಲ್ಲ ರೋಡು ಮೆಟ್ಲು ಎಲ್ಲ ಇರ್ಬೋದು, ಮೊದಲು ಏನು ಇರ್ತಿರ್ಲಿಲ್ಲಲ್ಲ. ಅಂದ್ರೆ ಮೊದಲು ನಮ್ಮ ಗುರಿಯನ್ನ ನಾವು ಫಿಕ್ಸ್ ಮಾಡ್ಬೇಕು, ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ ಅಂತ. ಗುರಿಯನ್ನ ಸರಿಯಾಗಿ ಫಿಕ್ಸ್ ಮಾಡಿದ್ರೆ ದಾರಿ ತನಗೆ ತಾನೇ ಸಿಗುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿದಲ್ಲ? ಅದರಿಂದ ಜೀವನದಲ್ಲಿ ನಮ್ಮ ಗುರಿಯನ್ನ ಫಿಕ್ಸ್ ಮಾಡೋಣ, ದಾರಿ ತನಗೆ ತಾನೇ ಸಿಗುತ್ತೆ. ನಾನು ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಫಿಕ್ಸ್ ಮಾಡಿದ್ರೆ ಆ ಬೆಟ್ಟದ ಮೇಲೆ ದಾರಿ ತನಗೆ ತಾನೇ ಸಿಗ್ತಾ ಇತ್ತು, ಹತ್ಕೊಂಡು ಹೋಗ್ತಾ ಇದ್ರು. ಮೂರನೇದು, ಆ ಬೆಟ್ಟವನ್ನ ಹತ್ತೋದು ಈಸಿ ಇರ್ಲಿಲ್ಲ. ಇವಾಗಂತರ ಹತ್ತುವಾಗ ಬಹಳ ಕಷ್ಟ ಇರ್ತಾ ಇತ್ತು. ಕಲ್ಲು ಮುಳ್ಳು, ಅದು ಬರಿಗಾಲಲ್ಲಿ ಹತ್ತಬೇಕಾಗಿತ್ತು. ಕಲ್ಲು ಮುಳ್ಳು ಅಲ್ವಾ, ದಾರಿ ಬೇರೆ ಸರಿಗಿಲ್ಲ, ಸ್ಟೀಪ್ ಬೆಟ್ಟಗಳು ಬೇರೆ. ಪ್ರತಿ ಸರಿ ಆ ತರ ಕಷ್ಟ ಆದಾಗ್ಲೂ ನಾವು ಆ ದೇವರನ್ನ ನೆನ್ಸ್ಕೊತಾ ಇದ್ವಿ ಅಲ್ವಾ? ಹತ್ತುವಾಗ ಓ ಶಿವನೇ, ಓ ನಾರಾಯಣನೇ, ಓ ಗಣಪತಿನೇ, ಓ ಮುರುಘ ಅಂತ ನೆನೆಸ್ಕೊಂಡು ದೇವ್ರನ್ನ ನೆನೆಸ್ಕೊಂಡು ಹತ್ಕೊಂಡು ಹೋಗ್ತಾ ಇದ್ವಿ. ಅಂದ್ರೆ ಜೀವನದಲ್ಲಿ ಪ್ರತಿ ಸರಿ ಕಷ್ಟ ಬಂದಾಗ್ಲೂ ಆ ದೇವರನ್ನ ನೆನೆಸ್ಕೊಳ್ಳಿ, ಅವನು ಖಂಡಿತ ನಿಮಗೆ ನಿಮ್ಮ ಗುರಿಯನ್ನ ತಲುಪ್ಸಕ್ಕೆ ಸಹಾಯ ಮಾಡೇ ಮಾಡ್ತಾನೆ ಅಂತ. ಮೂರನೇದು, ಅಷ್ಟು ಸ್ಟೀಪ್ ಆದ ಬೆಟ್ಟ ಹತ್ಕೊಂಡು ಕಷ್ಟಪಟ್ಟು ಮೇಲ್ಗಡೆ ಹೋಗ್ತಾ ಇದ್ದಂಗೆ ಆ ತಣ್ಣನೆ ಗಾಳಿ ಎಲ್ಲ ಕಡೆಯಿಂದ ಬರೋದು, ಆಹಾ ಸಂತೋಷ ಆಗ್ತಾ ಇತ್ತು. ಜೀವನದಲ್ಲೂ ಅಷ್ಟೇ, ಬಹಳ ಕಷ್ಟಪಟ್ಟು ನಮ್ಮ ಗುರಿ ಕಡೆಗೆ ಹೋದಾಗ ಇನ್ನೇನು ಗುರಿ ತಲುಪ್ತಾ ಇದೀವಿ ಅಂದಾಗ ಈ ಸಂತೋಷದ ಅನುಭವ ಎಲ್ಲರಿಗೂ ಆಗತ್ತೆ. ಕೊನೆಗೆ ಆ ಬೆಟ್ಟವನ್ನ ಹತ್ತಿ ಆ ದೇವರ ದರ್ಶನ ಮಾಡಿದಾಗ ಎಲ್ಲ ಕಷ್ಟಗಳು ಹೋಗಿ ಆ ಸಾರ್ಥಕತೆ, ಸಂತೋಷ ಸಿಗ್ತಾ ಇತ್ತು ಅಲ್ವಾ? ಸಿಗುತ್ತೆ ಕೂಡ ಇವಾಗ್ಲೂ ಆತರ ಕಷ್ಟಪಟ್ಟಾಗ. ಹಾಗೆ ಜೀವನದಲ್ಲಿ ನಾವು ಸರಿಯಾದ ಗುರಿಯನ್ನ ಆರಿಸಿ ಕಷ್ಟಪಟ್ಟು ಆ ಮೇಲಕ್ಕೆ ಹೋಗಿ ಆ ಗುರಿಯನ್ನ ತಲುಪಿದಾಗ ನಮಗೆ ಆಗುವ ಆನಂದ ಅದನ್ನ ವರ್ಣಿಸಕ್ ಸಾಧ್ಯನೇ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ, ನಮ್ಮ ಸಾಧನೆಯನ್ನ ಮಾಡಿ ನಾವು ನಮ್ಮ ಗುರಿಯನ್ನ ತಲುಪಲೇಬೇಕು ಅಂದ್ರೆ ಕಷ್ಟ ಪಡಲೇಬೇಕು ಅಂತ. ಕರೆಕ್ಟ್ ಅಲ್ಲ? ಯಾವುದು ಸುಲಭವಾಗಿ ಸಿಗಲ್ಲ ಅಲ್ವಾ? ಈ ದೇವರ ದರ್ಶನ ಮಾಡ್ಬೇಕು ಅಂದ್ರೆ ನಾವು ಕಷ್ಟಪಟ್ಕೊಂಡು ಹೋಗ್ಬೇಕು, ಅವಾಗ್ಲೇ ದರ್ಶನ ಆಗೋದು. ಹೀಗೆ ನನ್ನ ಜೀವನದಲ್ಲಿ ನಾನು ಏನಾದ್ರು ಸಾಧಿಸ್ಬೇಕು ಅಂದಾಗ ಕಷ್ಟ ಪಡೋದಕ್ಕೆ ತಯಾರಾಗಿರ್ಲೇಬೇಕು, ಕಷ್ಟ ಪಡ್ಲೇಬೇಕು ಅಲ್ವಾ ಸ್ನೇಹಿತರೆ? ಎಷ್ಟು ಚೆನ್ನಾಗಿದೆಯಲ್ಲ? ಹೀಗೆ ಹಲವಾರು ಕಾರಣಗಳು, ಅದರಲ್ಲಿ ಕೆಲವು ಕಾರಣಗಳನ್ನ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ. ನಿಮ್ಗೂ ಬೇರೆ ಕಾರಣಗಳಿದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಂಚ್ಕೊಳ್ಳಿ. Thank you so much for listening. Thank you.